ಎಲ್ರಿಗೂ ನಮಸ್ಕಾರ. ಇದೇ ನಮ್ಮ ಆಲೂರು ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ಪದಗ್ರಹಣ ಕಾರ್ಯಕ್ರಮ ಏನು ನಾವೆಲ್ಲ ಇಡೀ ಸಮಾಜ ಬಾಂಧವರು ಸೇರಿ ನಮ್ಮ ಮಹಾಸಭಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಅಧ್ಯಕ್ಷರಿರ್ಬೋದು, ನಮ್ಮ 20 ಜನ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ಇಡೀ ನಮ್ಮ ಸಮಾಜ ಬಂಧುಗಳಿಗೆ ಈ ಮುಖಾಂತರ ವಂದನೆಯನ್ನು ಸಲ್ಲಿಸುತ್ತಾ, ಇವತ್ತೇನಾದ ಆ ಕಾರ್ಯಕ್ರಮ ಪದಗ್ರಹಣ ಕಾರ್ಯಕ್ರಮವನ್ನು ಇದೇ ತಿಂಗಳು ಮುಂದಿನ ತಿಂಗಳು 3ನೇ ತಾರೀಕು 9ನೇ 3-9-2024ರಂದು ನಮ್ಮ ತಾಲೂಕು ವೀರಶೈವ ಕಲ್ಯಾಣ ಮಂಟಪದ ಮಧ್ಯಾಹ್ನ 3 ಗಂಟೆಗೆ ಆಯೋಜನೆ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಸಂಕಲಾಪುರ ಮಠದ ಸ್ವಾಮೀಜಿಗಳು ಮತ್ತು ನಮ್ಮ ಕಾರ್ಜೋಳ್ಳಿ ಹಿರೇಮಠದ ಸ್ವಾಮೀಜಿಗಳು ಸಹ ಆಗಮಿಸ್ತಿದ್ದು. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷ, ನೂತನವಾಗಿ ಆಯ್ಕೆಯಾದಂಥ ರಾಜ್ಯಾಧ್ಯಕ್ಷ ಅಖಿಲ ಭಾರತ ವೀರಶೈವ ಮಹಾಸಭಾ ಶಂಕರ್ ಬಿದ್ರಿ ಸಾಹೇಬರು, ಮಾಜಿ ಕಮಿಷನರ್, ಅವರು ಸಹ ಜಿಲ್ಲೆ ತಾಲೂಕಿಗೆ ಮೊದಲನೇ ಸಲ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಸಮಾಜ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಆಗಮಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಿ, ಏನು ನಮ್ಮ ಮೊದಲನೇದಾಗಿ ನಮ್ಮ ತಾಲೂಕಿಗೆ ನಮ್ಮ ರಾಜ್ಯಾಧ್ಯಕ್ಷ ಬರ್ತಾ ಇದ್ದಾರೆ, ಅವರಿಗೂ ಸಹ ನಮ್ಮ ತಾಲೂಕಿನ ಪರವಾಗಿ ಒಂದು ವಿಶೇಷವಾದ ಸನ್ಮಾನ ಕಾರ್ಯಕ್ರಮ ಸಹ ಇಟ್ಕೊಂಡಿರ್ತೀವಿ. ಹಾಗಾಗಿ ಏನು ನಮ್ಮ ಶಂಕರ್ ಬಿದ್ರಿ ಅವ್ರ ಹಿಂದೆ ವೀರಪ್ಪನ ಇದಕ್ಕೆ SIT chief ಮಾಡಿದ್ರು. ಆ ಚೀಫ್ ಮಾಡಿದಾಗ ಇಡೀ ರಾಜ್ಯದಾದ್ಯಂತ ಹೆಸರುವಾಸಿಯಾಗಿದ್ದರು. ಅದೇ ರೀತಿ ಈಗ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಹೆಮ್ಮೆ ವಿಷಯ. ಹಾಗಾಗಿ ನಮ್ಮ ತಾಲೂಕಿಗೆ ಬರ್ತಾ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜ ಬಂಧುಗಳು ಆಗಮಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸುವ ಮುಖಾಂತರ ನಾನು ಅಧ್ಯಕ್ಷನಾಗಿ ನಮ್ಮ 20 ಜನ ನಿರ್ದೇಶಕರ ಪರವಾಗಿ ವಿನಂತಿ ಮಾಡ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷ ಪರಮೇಶ್ವರ್ ಅವರು ಆಗಮಿಸ್ತಾರೆ, ಮತ್ತು ಬೇಲೂರು ತಾಲೂಕು ಅಧ್ಯಕ್ಷ ಬಸವರಾಜ್ ಅವರು, ಹಾಸನ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಅವರು, ಅರಕಲಗೂಡು ಅಧ್ಯಕ್ಷ ಸುರೇಶ್ ರವರು ಎಲ್ಲ ಸಹ ಆಗಮಿಸ್ತಲಿದ್ದು, ಮತ್ತು ಸಹ ಇನ್ನೇ ಅನೇಕ ನಮ್ಮ ತಾಲೂಕಿನ ವೀರಶೈವ ಮುಖಂಡರುಗಳಾದ ನಮ್ಮ ತಾಲೂಕು ಅಧ್ಯಕ್ಷರಾದ ರೇಣುಕಾ ಪ್ರಸಾದ್ ರವರು ಮತ್ತು ಇನ್ನೊಬ್ಬ ನಮ್ಮ ಉಪಾಧ್ಯಕ್ಷರಾದ ಜಯಣ್ಣ ಅವರು, ಹಾಗೆ ನಮ್ಮ ಇನ್ನೊಬ್ಬ ನಮ್ಮ ನೆಚ್ಚಿನ ನಾಯಕರು ಸಿದ್ದೇಶ್ ನಾಗೇಂದ್ರ ಅವರು, ನಮ್ಮ ತಾಲೂಕಿನ ಸಿದ್ದೇಶ್ ನಾಗೇಂದ್ರ ಅವರು ಸಹ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕೋಸ್ಕರ ನಮ್ಮ ತಾಲೂಕಿನ ಇನ್ನೂ ಗಣ್ಯರಾದ ಕಬ್ಬನಹಳ್ಳಿ ಜಗದೀಶ್ ಅವರು, DC bank ನಿರ್ದೇಶಕರು, ಹಾಗೆ ನಮ್ಮ ವೀರಶೈವ ಮುಖಂಡರುಗಳಾದ ಶಿವಮೂರ್ತಿಯವರು, ಮತ್ತು ಮಾಜಿ ವೀರಶೈವ ಮಹಾಸಭಾ ಅಧ್ಯಕ್ಷರಾದ ಡಾಕ್ಟರ್ ಜಯರಾಜ್ರವರು, ಟೀಕ್ರಾಜ್ ಅವರು, ಹಾಗೆ ವಿವಿಧ ನಮ್ಮ
9/2024ರಂದು ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು ಮತ್ತು ನಿರ್ದೇಶಕರ ಪದಗ್ರಹಣ ಕಾರ್ಯಕ್ರಮ ಇರುತ್ತದೆ. ನಮ್ಮ ಆಲೂರು ತಾಲೂಕಿನ ವೀರಶೈವ ಮುಖಂಡರುಗಳು ಮತ್ತು ಸಮಾಜದ ಬಂಧುಗಳು ಮತ್ತು ಕುಟುಂಬಸ್ಥರು ಎಲ್ಲರೂ ಕುಟುಂಬ ಸಮೇತವಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಮಾಧ್ಯಮದ ಮೂಲಕ ನಾನೊಬ್ಬ ನಿರ್ದೇಶಕನಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀನಿ.
2024ರ ಮಂಗಳವಾರ 3 ಗಂಟೆಗೆ ಆಲೂರು ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಘಟಕದ ಎಲ್ಲ 5 ವರ್ಷದ ಅವಧಿಗೆ ಅವಿರೋಧ ಆಯ್ಕೆಯಾದಂಥ ಎಲ್ಲ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಆಲೂರು ತಾಲೂಕು ವೀರಶೈವ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿದೆ. ಅವತ್ತಿನ ಕಾರ್ಯಕ್ರಮಕ್ಕೆ ರಾಜ್ಯ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಎಲ್ಲ ತಾಲೂಕುಗಳ ವೀರಶೈವ ಮಹಾಸಭಾದ ತಾಲೂಕು ಅಧ್ಯಕ್ಷರುಗಳು ಮತ್ತು ಆಲೂರು ತಾಲೂಕಿನ ವೀರಶೈವ ಮುಖಂಡರುಗಳು ಮತ್ತು ವೀರಶೈವ ಸಂಘದ ಪದಾಧಿಕಾರಿಗಳು ಮತ್ತು ಸಮಾಜದ ಮುಖಂಡರುಗಳು ಆಗಮಿಸ್ತಾರೆ. ಅದಕ್ಕೆ ತಾವು ನಮ್ಮ ವೀರಶೈವ ಮಹಾಸಭಾ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ತಮ್ಮ ಅನುಮತಿಯನ್ನು ಕೊಟ್ಟು ಮತ್ತು ಅದಕ್ಕೆ ತಮ್ಮ ವಿಷಯವನ್ನು ಪ್ರಚಾರಪಡಿಸಬೇಕು ಅಂತ ತಮ್ಮಲ್ಲಿ.
ಮಾಜಿ ಜಿಲ್ಲಾಧ್ಯಕ್ಷ ಗುರುದೇವರವರು, ಈಗ ಅನೇಕ ಮುಖಂಡರುಗಳು ಸಹ ಆಗಮಿಸಲಿದ್ದು, ಅವರೆಲ್ಲರ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಹೆಮ್ಮೆಯ ವಿಷಯ, ಅವರೆಲ್ಲರ ಜೊತೆ ನಾವು ನಿರ್ದೇಶಕರಾಗಿ ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ನಮಗೆಲ್ಲ ಒಂದು ವಿಶೇಷವಾದ ಕಾರ್ಯಕ್ರಮ. ಹಾಗಾಗಿ ಇಡೀ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ವೀರಶೈವ ಬಂಧುಗಳು ಆಗಮಿಸುವ ಮುಖಾಂತರ ಆಗಮಿಸಬೇಕಂತ ಈ ಮುಖಾಂತರ ಕೇಳಿಕೊಳ್ತೇನೆ.